Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕನ್ನಡದ ವರ್ಣಮಾಲೆಗಳನ್ನು ವಿಧಗಳನ್ನು, ಅಂದರೆ ಸ್ವರಗಳು, ಅದರ ವಿಧ ವಿಧಗಳು, ವ್ಯಂಜನಗಳು ಮತ್ತು ಅದರ ವಿಧಗಳು, Yogavaahagalu, ಅದರ ವಿಧಗಳು, ಅದೇ ರೀತಿ ಒತ್ತಕ್ಷರಗಳು ಮತ್ತು ಅದರ ವಿಧಗಳನ್ನು ಈ ವಿಡಿಯೋದಲ್ಲಿ ನಾವು ಪೂರ್ತಿಯಾಗಿ ಉದಾಹರಣೆ ಸಹಿತ ನಾನು ಕಲಿಯೋಣ ನಾವು. ಹಾಗಾದರೆ ಸ ನಡೀರಿ. ಮೊದಲಿಗೆ ಕನ್ನಡದ ವರ್ಣಮಾಲೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಕ್ಷರಗಳ ಸಮೂಹವನ್ನು, ಕನ್ನಡದ ಅಕ್ಷರಗಳ ಸಮೂಹವನ್ನು ಕನ್ನಡದ ವರ್ಣಮಾಲೆಗಳಂತ ಕರಿತೀವಿ. ಈ ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಅವುಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸ್ವರಗಳು, ವ್ಯಂಜನಗಳು ಮತ್ತು Yogavaahagalu ಅಂತ ಹೇಳಿ ಮೂರು ವಿಧಗಳಾಗಿ ಈ ಕನ್ನಡದ ವರ್ಣಮಾಲೆಯನ್ನು ವಿಂಗಡಿಸಲಾಗಿದೆ. ಮೊದಲನೇದಾಗಿ ನಾವು ಸ್ವರಗಳು. ಸ್ವರಗಳು ಅಂದರೆ ಏನು ಅಂತ ನೋಡೋಣ. ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲು ಬರುವ ವರ್ಣಮಾಲೆಯ ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತೇವೆ. ಅಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲು ಬರುವಂಥ ಅಕ್ಷರಗಳು ಸ್ವರಗಳು. ಈ ಸ್ವರಗಳಲ್ಲಿ ಎರಡು ವಿಧಗಳಿವೆ. ಒಂದು ಹ್ರಸ್ವ ಸ್ವರಗಳು, ಎರಡನೇದಾಗಿ ದೀರ್ಘ ಸ್ವರಗಳು. ಹ್ರಸ್ವ ಸ್ವರಗಳು ಅಂದರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಮಾಲೆಯ ಅಕ್ಷರಗಳನ್ನು ಹ್ರಸ್ವ ಸ್ವರಗಳೆಂದು ಕರೆಯುವರು. ಅವು ಯಾವಂದರೆ ಅ, ಇ, ಉ, ಋ, ಎ ಮತ್ತು ಓ. ಇವಾಗ ದೀರ್ಘ ಸ್ವರಗಳು. ದೀರ್ಘ ಸ್ವರಗಳು ಅಂದರೆ ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಮಾಲೆಯ ಅಕ್ಷರಗಳನ್ನು ದೀರ್ಘ ಸ್ವರ ಅಂತ ಕರಿತೀವಿ. ಅವು ಯಾವೆಂದರೆ ಆ, ಇ, ಉ, ಎ, I, O ಮತ್ತು ಔ. ವ್ಯಂಜನಗಳು. ವ್ಯಂಜನಗಳು ಅಂದರೆ ಏನು ಅಂದರೆ ಬೇರೊಂದು ಅಕ್ಷರದ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸಲು ಬಾರದ ವರ್ಣಮಾಲೆಯ ಅಕ್ಷರಗಳನ್ನು ವ್ಯಂಜನಗಳು ಎಂದು ಕರಿತೀವಿ. ಅಂದರೆ ಬೇರೆ ಅದಕ್ಕೆ ಸ್ವರದ ಸಹಾಯದಿಂದ ನಾವು ವ್ಯಂಜನಗಳನ್ನು ಉಚ್ಚಾರ ಮಾಡ್ತೀವಿ, ಅದಕ್ಕೆ ಅದನ್ನು ಸ್ವತಂತ್ರವಾಗಿ ಉಚ್ಚರಿಸಲು ಆಗೋದಿಲ್ಲ. ಇದರಲ್ಲಿ ಎರಡು ವಿಧಗಳು.
ವ್ಯಂಜನಗಳಲ್ಲಿ ಎರಡು ವಿಧಗಳು, ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅಂದರೆ ಏನು ಅಂತ ಫಸ್ಟಿಗೆ ನೋಡೋಣ. ಒಂದು ವರ್ಗ ಅಥವಾ ಗುಂಪಿಗೆ ಸೇರಿಸಬಹುದಾದ ವರ್ಣಮಾಲೆಯ ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಎಂದು ಕರೆಯುತ್ತಾರೆ. ವರ್ಗೀಯ ವ್ಯಂಜನಗಳು ಯಾವೆಂದರೆ ಕ ವರ್ಗ ಕ ಖ ಗ ಘ ಞ, ಚ ವರ್ಗ ಚ ಛ ಜ ಝ ಞ, ಟ ವರ್ಗ ಟ ಠ ಡ ಢ ಣ, ತ ವರ್ಗ ತ ಥ ದ ಧ ನ, ಪ ವರ್ಗ ಪ ಫ ಬ ಫ ಮ. ಇವಿಷ್ಟು ವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಅಂದರೆ ಒಂದು ಗುಂಪು ಅಥವಾ ಒಂದು ವರ್ಗಕ್ಕೆ ಸೇರಿಸಲು ಬಾರದ ವರ್ಣಮಾಲೆಯ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಅವು ಯಾವೆಂದರೆ ಯ, ರ, ಲ, ವ, ಶ, ಷ, ಸ ಮತ್ತು ಹ ಮತ್ತು ಳ. ಓಕೆ, ಇವು ಅವರ್ಗೀಯ ವ್ಯಂಜನಗಳು. ಸ್ವರಗಳಲ್ಲಿ ಎರಡು ವಿಧ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ವ್ಯಂಜನಗಳಲ್ಲಿಯೂ ಕೂಡ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಓಕೆ, ಇದಿಷ್ಟು ಸ್ವರಗಳು ಮತ್ತು ವ್ಯಂಜನಗಳ ವಿಧಗಳು ಆಯಿತು. ಇವಾಗ ನಾವು ಯೋಗವಾಹಗಳನ್ನು ನೋಡೋಣ. Yogavaagalu ಅಂದರೆ ಸ್ವತಂತ್ರವಲ್ಲದ ಹಾಗೂ ಸ್ವರವೂ ಅಲ್ಲದ ವ್ಯಂಜನವೂ ಅಲ್ಲದ ಸ್ವರಾಕ್ಷರಗಳ ಅಂತ್ಯದಲ್ಲಿನ ಹಾಗೂ ವ್ಯಂಜನಗಳ ಆರಂಭಾಕ್ಷರಗಳ ನಡುವಿನ ಎರಡು ಅಕ್ಷರಗಳನ್ನು ಯೋಗವಾಹಗಳೆಂದು ಕರೆಯುತ್ತೇವೆ. ಓಕೆ, ಸ್ವತಂತ್ರವಾಗಿ ಉಚ್ಚಾರ ಮಾಡೋದು ಆಗೋದಿಲ್ಲ, ಅದು ಸ್ವರನೂ ಅಲ್ಲ ಮತ್ತು ವ್ಯಂಜನ ಕೂಡ ಅಲ್ಲ. ಅಂತಹ ಅಕ್ಷರಗಳನ್ನು ಯೋಗವಾಹಗಳಂತ ಕರಿತೀವಿ. ಅವು ಯಾವೆಂದರೆ ಅನುಸ್ವಾರ, ಅಂ, ವಿಸರ್ಗ, ಅಹ. ಇದರಲ್ಲೂ ಕೂಡ ಎರಡು ವಿಧ. ನೋಡಿ, ಕನ್ನಡದ ಒತ್ತಕ್ಷರಗಳನ್ನು ಇವಾಗ ನೋಡೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತ ಹೇಳ್ತೀವಿ. ಇದನ್ನು ಹೀಗೆ ಕೂಡ ಹೇಳ್ಬೋದು, ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಸ್ವರದ ಸಹಾಯದಿಂದ ಉಂಟಾಗುವ ಅಕ್ಷರಕ್ಕೆ ಒತ್ತಕ್ಷರ ಅಂತ ಕರಿತೀವಿ. ಇನ್ನೊಂದು ರೀತಿ ಹೇಗೆ ಹೇಳ್ಬೋದು ಅಂದರೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತ ಹೇಳ್ತೀವಿ. ಓಕೆ, ಇದಕ್ಕೆ ಒಂದು ಸ್ವರಕ್ಕೆ ಒಂದು ವ್ಯಂಜನಕ್ಕೆ ಇನ್ನೊಂದು ವ್ಯಂಜನ ಸೇರಿಕೊಂಡಿರುತ್ತೆ. ನೋಡಿ, ಈಗ ಕನ್ನಡದ ಒತ್ತಕ್ಷರಗಳು ಯಾವುವು ಅಂತ ನೋಡೋಣ. ನೋಡಿ, ಇಲ್ಲಿ ಕನ್ನಡದ ಒತ್ತಕ್ಷರಗಳು ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ ಮತ್ತು ಳ. ನೋಡಿ, ಇದು ಒತ್ತಕ್ಷರಗಳು. ಆಲ್ಮೋಸ್ಟ್ ಏನು ವ್ಯಂಜನ ಇರುತ್ತಲ್ಲ ಅದೇ ಬರುತ್ತೆ, ಇದಕ್ಕೆ ತಲೆಕಟ್ಟು ಬರೋದಿಲ್ಲ. ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದರೆ ಇದು ಈಸಿ ಇದೆ, ತುಂಬ ಈಸಿ ಇದೆ. ಒಂದ್ಸಲ ನೋಡಿಕೊಂಡ್ರೆ ಕನ್ನಡದ ಒತ್ತಕ್ಷರಗಳನ್ನು ನಾವು ಈ ಕಲಿಬೋದು. ನೆಕ್ಸ್ಟ್ ಇವಾಗ ಕನ್ನಡದ ಒತ್ತಕ್ಷರ ಒತ್ತಕ್ಷರಗಳಲ್ಲಿ ಕೂಡ ಎರಡು ವಿಧಗಳಿವೆ. ಓಕೆ, ಇದರಲ್ಲೂ ಕೂಡ ಎರಡು ವಿಧ ಇದ್ದಾವೆ. ಒಂದು ಸಜಾತಿಯ ಒತ್ತಕ್ಷರ, ಇನ್ನೊಂದು ವಿಜಾತೀಯ ಒತ್ತಕ್ಷರ. ಸಜಾತಿ ಒತ್ತಕ್ಷರ ಮತ್ತು ವಿಜಾತೀಯ ಒತ್ತಕ್ಷರಗಳು ಅಂತ ಇದರಲ್ಲಿ ಎರಡು ವಿಧಗಳಿವೆ. ಓಕೆ, ಈಗ ಸಜಾತಿಯ ಒತ್ತಕ್ಷರ ಅಂದರೆ ಏನು ಮತ್ತು ವಿಜಾತೀಯ ಒತ್ತಕ್ಷರ ಅಂದರೆ ಏನು ಅಂತ ನೋಡೋಣ. ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ಸಜಾತೀಯ ಒತ್ತಕ್ಷರ ಅಂತ ಕರಿತೀವಿ. ಅಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿ ಆಗುವ ಅಕ್ಷರಕ್ಕೆ ಸಜಾತೀಯ ಒತ್ತಕ್ಷರ ಅಂತ ಹೇಳ್ತೀವಿ. ಅಂದರೆ ಒಂದೇ ಜಾತಿಯ ಅಕ್ಷರ ಅದಕ್ಕೆ ಒತ್ತಕ್ಷರ ಆಗಿ ಬಂದಿರುತ್ತೆ. ಎಕ್ಸಾಂಪಲ್ ಅಣ್ಣ. ನೋಡಿ, ಇದರಲ್ಲಿ ಣಗೆ ಣ ಒತ್ತು ಬಂದಿದೆ. ಅದೇ ರೀತಿ ಅಕ್ಕ, ಅಜ್ಜ, ಅಪ್ಪ, ಅಮ್ಮ, ತಮ್ಮ, ಅತ್ತಿಗೆ ಎಕ್ಸೆಟ್ರಾ. ಓಕೆ, ಇವೆಲ್ಲಕ್ಕೆ ಸೇಮ್ ಅದಕ್ಕೆ ಒತ್ತಕ್ಷರ ಬಂದಿದೆ. ಇವಾಗ ವಿಜಾತೀಯ ಒತ್ತಕ್ಷರಗಳು ಅಂದರೆ ಏನು ಅಂತ ನೋಡೋಣ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ವಿಜಾತೀಯ ಒತ್ತಕ್ಷರ ಅಂತ ಕರಿತೀವಿ ಅಥವಾ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಓಕೆ, ಎಕ್ಸಾಂಪಲ್ ನೋಡೋದಾದರೆ ಅಂದರೆ ಬೇರೆ ಬೇರೆ ಜಾತಿಯ, ಈಗ ಕಕ್ಕೆ ಕ ಒತ್ತು ಬಂದಿರಂಗಿಲ್ಲ ಅಥವಾ ತ ಒತ್ತು ಅಥವಾ ಬೇರೆ ವ್ಯಂಜನ ಒತ್ತಕ್ಷರವಾಗಿ ಬಂದಿರುತ್ತೆ. ಸೊ ಅದಕ್ಕೆ ನಾವು ವಿಜಾತಿ ಒತ್ತಕ್ಷರ ಅಂತ ಕರಿತೀವಿ. ನೋಡಿ, ಇಲ್ಲಿ ಭಕ್ತ, ಬ ಕಗೆ ತ ಒತ್ತು ಬಂದಿದೆ. ಸ್ತ್ರೀ, ವಸ್ತ್ರ, ಸ್ವಾರ್ಥ. ಓಕೆ, ಈ ರೀತಿ ಒಂದು ವ್ಯಂಜನಕ್ಕೆ ಬೇರೊಂದು ವ್ಯಂಜನ ಒತ್ತಕ್ಷರವಾಗಿ ಬಂದಿರುತ್ತೆ. ಸೊ ಅದಕ್ಕೆ ಇದನ್ನು ವಿಜಾತೀಯ ಒತ್ತಕ್ಷರ ಅಂತ ಕರಿತೀವಿ. ಇವಾಗ ಸ್ವಲ್ಪ ಎಕ್ಸಾಂಪಲ್ಸ್ನ ನೋಡೋಣ.
ಇಪ್ಪತ್ತು ಸಜಾತಿಯ ಒತ್ತಕ್ಷರಗಳನ್ನು ಕಲಿಯೋಣ. ಇಪ್ಪತ್ತು ಸಜಾತಿಯ ಒತ್ತಕ್ಷರಗಳು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ಅಂತ ಟಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನಮ್ಮ ವಿಡಿಯೋಸ್ನ ನೋಡ್ಬೋದು.
ಅಕ್ಕ, ಅಮ್ಮ, ಅಪ್ಪ, ಅಣ್ಣ, ತಮ್ಮ, ಹಬ್ಬ, ಗದ್ದೆ, ಹತ್ತು, ಹಣ್ಣು, ರೆಕ್ಕೆ, ಕಣ್ಣು, ತುಪ್ಪ, ಬಣ್ಣ, ಹಗ್ಗ,
ಕತ್ತು, ಹಲ್ಲು, ಮಣ್ಣು,
ಸಣ್ಣ, ಕಪ್ಪೆ, ರೆಕ್ಕೆ.
ಇಪ್ಪತ್ತು ವಿಜಾತೀಯ ಒತ್ತಕ್ಷರಗಳನ್ನು ಕಲಿಯೋಣ. ವನ್ಯ, ಶಬ್ದ, ಶ್ರಾವ್ಯ, ದ್ರವ, ಹಸ್ತ, ಶ್ರಮ, ರಮ್ಯ, ಕರ್ಮ, ಕ್ರಮ, ಭವ್ಯ, ರಮ್ಯ, ಶಕ್ತಿ, ಭಕ್ತ, ಧನ್ಯ, ತತ್ವ, ದಕ್ಷ, ಆತ್ಮ, ಧ್ವಜ, ಸ್ಥಳ, ಕಷ್ಟ. Thanks for watching.